ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಉಳಿಸಿ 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 ಈ ಕೂಡಲೇ ಕಿಡಿಗೇಡಿಗಳನ್ನು, ಈ ಕೂಡಲೇ ಕಿಡಿಗೇಡಿಗಳನ್ನು, ಈ ಕೂಡಲೇ ಕಿಡಿಗೇಡಿಗಳನ್ನು. ವಿಷ್ಣು ದಾದಾಗೆ, ವಿಷ್ಣು ದಾದಾಗೆ, ವಿಷ್ಣು ದಾದಾಗೆ.
ಅದೊಂದು ಕರಾಳ ದಿನ ಇವತ್ತು, ವರಮಹಾಲಕ್ಷ್ಮಿ ಹಬ್ಬದ ದಿನನೇ ಇವತ್ತು ನಮಗೆ ಕರಾಳ ದಿನ ಒಂದು ಆಚರಣೆ ಮಾಡೋಂಗಾಗೋಗಿದೆ. ಯಾಕೆಂದ್ರೆ ಮತ್ತೊಮ್ಮೆ ವಿಷ್ಣುವರ್ಧನ್ ಎಲ್ಲೋ ಸತ್ತೋಗಿದ್ದಾರೆ ಅನ್ನೋ ಭಾವನೆ ನಮಗೆಲ್ಲ ಅಭಿಮಾನಿಗಳು ಬರ್ತಾ ಇದ್ದಾರೆ. ಯಾತಕ್ಕೆ ಈ ತರ ಅನ್ಯಾಯ ಮಾಡ್ತಿದ್ದಾರೋ ಗೊತ್ತಿಲ್ಲ. ಯಾಕೆಂದ್ರೆ ಸರ್ಕಾರಕ್ಕೂ ಗೊತ್ತಿದೆ ವಿಷ್ಣುವರ್ಧನ್ಗೆ ಎಷ್ಟು ಕೋಟಿ ಗಂಟೆ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ, ಅವ್ರನ್ನ ಕೆಣಕಬಾರ್ದು ಅಂತ. ಆದ್ರೂ ಪದೇ ಪದೇ ಕೆಣಕ್ತಲೇ ಇದ್ದಾರೆ, ಅವ್ರಿಗೆ ಅನ್ಯಾಯ ಆಗ್ತಲೇ ಇದೆ. ಅವ್ರು ಇದ್ದಾಗ್ಲೂ ಅನ್ಯಾಯ ಆಗಿತ್ತು, ಸತ್ ಮೇಲೂ ಅನ್ಯಾಯ ಆಗಿತ್ತು. ಆದ್ರೆ ಇದು ಇವತ್ತಿನ ದಿನ ಕರಾಳ ದಿನ ಅಭಿಮಾನಿಗಳಿಗೆ. ಇವತ್ತು ನಿಜವಾಗ್ಲೂ ಪ್ರತಿಯೊಂದು ಮನೆಯಲ್ಲೂ ಸಹ ಇವತ್ತು ಹಬ್ಬ ಮಾಡೋದು ಬಿಟ್ಟು ವಿಷ್ಣು ಅಭಿಮಾನಿಗಳು ಕಣ್ಣೀರ್ನ ಹಾಕ್ತಾ ಇದ್ದಾರೆ. ದಯವಿಟ್ಟು ಇವತ್ತು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ದಯವಿಟ್ಟು ಈ ಕಿಡಿಗೇಡಿಗಳು ಯಾರೋ ರಾತ್ರಿ ಒಂದ್ ರಾತ್ರಿ ಧ್ವಂಸ ಮಾಡಿದ್ರು, ಒಬ್ಬ ಸಾಮಾನ್ಯ ವ್ಯಕ್ತಿ ಒಂದು ಪುಣ್ಯಭೂಮಿನ ಧ್ವಂಸ ಮಾಡಿಲ್ಲ, ಇಡೀ ಕರ್ನಾಟಕದ ಆಸ್ತಿಯ ವಿಷ್ಣುವರ್ಧನ್ ರವರ ಪುಣ್ಯಭೂಮಿಯನ್ನ ಧ್ವಂಸ ಮಾಡಿರೋದು. ಇದು ಎಚ್ಚೆತ್ಕೋಬೇಕಿದು. ಯಾವ ಒಬ್ಬ ಸಾಮಾನ್ಯ ವ್ಯಕ್ತಿ ಏನೋ ಧ್ವಂಸ ಮಾಡಿಲ್ಲ, ಒಬ್ಬ ಮಹಾನ್ ವ್ಯಕ್ತಿಯನ್ನ ಧ್ವಂಸ ಮಾಡಿರೋದು ನಿಜವಾಗ್ಲೂ ನಾವು ಖಂಡಿಸ್ತೀವಿ. ಇವತ್ತು ಕರಾಳ ದಿನ, ದಯವಿಟ್ಟು ಅಭಿಮಾನಿಗಳಿಗೆ ಮತ್ತೊಮ್ಮೆ ನೋವುಂಟು ಮಾಡಬೇಡಿ. ಯಾಕೆಂದ್ರೆ ಕೋಟ್ಯಾಂತರ ಅಭಿಮಾನಿಗಳು, ಹದಿನೈದು ವರ್ಷ ಆದ್ರೂ ಇನ್ನೂ ಅಭಿಮಾನಿಗಳು ತುಂಬಾ ತುಂಬಾ ಕೋಟ್ಯಾಂತರ ಜನ ಇದ್ದಾರೆ ಅಂದ್ರೆ ಅದೆಲ್ಲ ಯೋಚನೆ ಮಾಡ್ಬೇಕು. ಯಾಕೆಂದ್ರೆ ಅವ್ರು ಮಾಡಿರುವಂತಹ ಒಳ್ಳೆ ಕೆಲಸಗಳು ಪ್ರತಿಯೊಬ್ಬ ಅಭಿಮಾನಿಗಳ ಹೃದಯದಲ್ಲಿ ವಿಷ್ಣುವರ್ಧನ್ ಇದ್ದಾರೆ. ಆ ಅಭಿಮಾನಿಗಳನ್ನ ನೀವೆಲ್ಲ ಚುಚ್ಚಿ ಚುಚ್ಚಿ ಸಾಯಿಸ್ತಾ ಇದ್ದೀರಾ. ದಯವಿಟ್ಟು ಅದನ್ನ ಯಾವತ್ತು ಮಾಡೋಕೋಬೇಡಿ, ನ್ಯಾಯವನ್ನು ದೊರಕಿಸ್ಕೊಡಿ. ನಾವ್ ಮತ್ತೊಮ್ಮೆ ನಾವು ಸರ್ಕಾರಕ್ಕೆ ಕೇಳ್ಕೊತಾ ಇರೋದಷ್ಟೇನೆ, ಆ ಮನೆಯವ್ರನ್ನ ಕರೆಸಿ ನಮ್ಮ ಹತ್ತು ಗುಂಟೆ ಜಾಗನ ಕೊಟ್ಟು ಪುನಃ ಅಲ್ಲಿ ಪುಣ್ಯಭೂಮಿ ಆಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಸರ್ಕಾರದ ಮುಖ್ಯಮಂತ್ರಿಗಳಲ್ಲಿ, ಗೌರವಾನ್ವಿತ ಮುಖ್ಯಮಂತ್ರಿಗಳಲ್ಲಿ ನಾವು ಮನವಿಯನ್ನು ಮಾಡ್ಕೋತಾ ಇದೀವಿ. ಯಾಕೆಂದ್ರೆ ನೀವು ಮನವಿಯನ್ನು ಪುರಸ್ಕರಿಸ್ತಿದ್ದ, ಯಾಕೆಂದ್ರೆ ನೀವು ಒಳ್ಳೇದಕ್ಕೆ ನೀವು ಕೊಡ್ತೀರಾ ಅಂತ ನಾವು ಅನ್ಕೊಂಡಿದೀವಿ. ದಯವಿಟ್ಟು ನಾವು ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಅಭಿಮಾನಿಗಳಿಗೆ ನಿರಾಸೆ ಆಗೋದು ಬೇಡ. ಇವಾಗ ಆಗ್ಲೇ ಅಭಿಮಾನಿಗಳ ಮೊದಲಿಂದನೂ ನಿರಾಸೆ ಆಗಿದೆ. ಅಭಿ ವಿಷ್ಣುವರ್ಧನ್ ಎಷ್ಟು ಶಾಂತಿ ಪ್ರಿಯರೋ, ವಿಷ್ಣುವರ್ಧನ್ ಅಭಿಮಾನಿಗಳು ಶಾಂತಿ ಪ್ರಿಯರಾಗಿದ್ದಾರೆ. ಆ ಶಾಂತಿ ಪ್ರಿಯರಿಗೆ ಕೆಟ್ಟದನ್ನ ಮಾಡಬೇಡಿ, ಅವ್ರಿಗೆ ಒಳ್ಳೇದನ್ನ ಮಾಡಿ. ತಿರ್ಗಾ ಅಭಿಮಾನಿಗಳ ದಂಗೆ ಇದ್ರೆ ಇಡೀ ರಾಜ್ಯಾದ್ಯಂತ ಒಂದು ಉಗ್ರವಾದ ಹೋರಾಟ ಆಗುತ್ತೆ. ಅದಕ್ಕೆ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊಡ್ತೀವಿ, ಆ ಕುಟುಂಬದವ್ರನ್ನ ಕರೆಸಿ ಕೂಡಲೇ ಆ ಧ್ವಂಸ ಮಾಡಿರೋ ಜಾಗದಲ್ಲೇ ಒಂದು ಪುಣ್ಯ ಭೂಮಿಯನ್ನ, ಹತ್ತು ಗುಂಟೆನಾದ್ರೂ ನಮಗೆ ಪುಣ್ಯ ಭೂಮಿಯನ್ನ ಜಾಗ ಕೊಡಬೇಕು. ಅದಕ್ಕೆ ಏನ್ ರೇಟ್ ಆಗುತ್ತೆ, ಇವತ್ತಿನ ಗೌರ್ಮೆಂಟ್ ರೇಟ್ ಏನಿದೆ, ಏನ್ ರೇಟ್ ಇದೆ, ಅದು ಎಲ್ಲ ಅಭಿಮಾನಿಗಳು ಸೇರಿ ಕೊಡ್ತಾರೆ. ಅದರಿಂದ ಅದರ ಏನು ತಾರತಮ್ಯ ಮಾಡೋದಿಲ್ಲ, ಕೊಟ್ಟೆ ಕೊಡ್ತಾರೆ. ಅದನ್ನ ದಯವಿಟ್ಟು ಅದನ್ನ ಉಳಿಸ್ಕೊಡಿ ಅಂತ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತೊಮ್ಮೆ ಇವತ್ತು ಕಳಕಳಿಯಿಂದ ಅವ್ರನ್ನ ಕೇಳ್ಕೊತಾ ಇದೀವಿ. ದಯವಿಟ್ಟು ನಮಗೆ ಅಭಿಮಾನಿಗಳಿಗೆ ನ್ಯಾಯವನ್ನು ಒದಗಿಸ್ಕೊಡಿ ಅಂತ ನಾವು ಮನವಿಯನ್ನ ಕೇಳ್ಕೊತಾ ಇದೀವಿ.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ವಿಷ್ಣುವರ್ಧನ್ ಅವರ ಪುಣ್ಯಭೂಮಿಯನ್ನು ನಿನ್ನೆ ರಾತ್ರಿ ಏಕಾಏಕಿ ಹೈಕೋರ್ಟ್ ಆದೇಶ ಬಂದಿದೆ ಅಂತ ಆ, ಧ್ವಂಸಗೊಳಿಸಿದ್ರಿಂದ ಮೈಸೂರು ಅಭಿಮಾನಿಗಳೆಲ್ಲ ಸೇರಿ, ಸಮಸ್ತ ಮೈಸೂರಿನ ಅಭಿಮಾನಿಗಳೆಲ್ಲ ಸೇರಿ ಇಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಅವರು ಹೈಕೋರ್ಟ್ ಆದೇಶನ ಪುರಸ್ಕರಿಸದೆ ಆಗಿದೆ ವಿಷ್ಣುವರ್ಧನ್ ಅಭಿಮಾನಿಗಳೆಲ್ಲ ಸಂಘಟನೆಗಳೆಲ್ಲ ಕರೆದು ಮಾತುಕತೆ ಮಾಡಿ, ಈ ಹೈಕೋರ್ಟ್ ನಮ್ಮ ಪರವಾಗಿ ಆದೇಶ ಬಂದಿದೆ, ನಾವು ಇದನ್ನ ಧ್ವಂಸಗೊಳಿಸ್ತೀವಿ ಅಂತ ಅವರು ತಿಳಿಸ್ಬೋದಾಗಿತ್ತು. ಅವಾಗ ಅಭಿಮಾನಿಗಳು ಆ ಜಾಗಕ್ಕೆ ಏನ್ ಮೌಲ್ಯ ಕೊಡ್ಬೇಕಾಗಿತ್ತು ಕೊಟ್ಟು ಅದನ್ನ ಖರೀದಿ ಮಾಡಿ ಅಲ್ಲಿ ವಿಷ್ಣುವರ್ಧನ್ ಅವರ ಪುಣ್ಯ ಸ- ಭೂಮಿಯನ್ನ ಮಾಡ್ಲಿಕ್ಕೆ ತಯಾರಾಗ್ತಾ ಇದ್ರು. ಇದು ಇನ್ನೇನು ಕೆಲವೇ ದಿನಗಳಲ್ಲಿ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ವರ್ಷದ ಆ, ಹುಟ್ಟುಹಬ್ಬದ ಪ್ರಯುಕ್ತ ಈಗ ಆಗಿರೋದು ಒಂದು ವಿಪರ್ಯಾಸವೇ ಸರಿ. ವಿಷ್ಣುವರ್ಧನ್ ಅವರಿಗೆ ಯಾವಾಗ್ಲೂ ಅನ್ಯಾಯ ಆಗ್ತಾನೆ ಇದೆ, ಈ ವಿಚಾರದಲ್ಲೂ ಅನ್ಯಾಯ ಆಗ್ತಾನೆ ಇದೆ. ದಯವಿಟ್ಟು ಸರ್ಕಾರದವರು ಮ- ಈ ಮೂಲಕ ಅಭಿಮಾನಿ ಆ, ಸ್ಟುಡಿಯೋ ಮಾಲೀಕರನ್ನ ಕರೆಸಿ ಮತ್ತೊಮ್ಮೆ ಮಾತುಕತೆ ಮುಖಾಂತರ
ಬಾಲಕೃಷ್ಣ ಅವ್ರ ಅಪ್ಪನ ಕೇಳಿ, ಹೆಂಗೆ ಕೇಳಿ.
ಅಭಿಮಾನಿ ಸಂಘಟನೆಗಳನ್ನ ಕರೆಸಿ ಮಾತುಕತೆ ಮುಖಾಂತರ ಈ ಸಮಸ್ಯೆನ ಬಗೆಹರಿಸಿ ಅಭಿಮಾನಿಗಳಿಗೆ ಈ ಪುಣ್ಯಭೂಮಿಯನ್ನ ಅವರು ಕೇಳಿದಷ್ಟು ಮೊತ್ತನ ಕೊಡಕ್ಕೆ ತಯಾರಿರೋದ್ರಿಂದ ಮತ್ತೆ ದೊರಕಿಸಿ ಅದೇ ಜಾಗದಲ್ಲಿ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿ ಆಗ್ಲೇಬೇಕೆಂದು ನಾವು ಇಲ್ಲಿ ಈ ಮೂಲಕ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಇದಕ್ಕೆ ಸರ್ಕಾರ ಈ ಮಾತುಕತೆ ಮುಖಾಂತರ ಬಗೆಹರಿಸ್ಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ.
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಉಳಿಸಿ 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 ಪುಣ್ಯ ಉಳಿಸಿ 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 ಉಳಿಸಿ. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು ನ್ಯಾಯ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಉಳಿಸಿ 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 ಉಳಿಸಿ.
ಅಯ್ಯಯ್ಯೋ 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 ಅನ್ಯಾಯ ಅನ್ಯಾಯ ಅಯ್ಯಯ್ಯೋ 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 ಅನ್ಯಾಯ ಅನ್ಯಾಯ ಅಯ್ಯಯ್ಯೋ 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 ಅನ್ಯಾಯ ಅನ್ಯಾಯ ಅಯ್ಯಯ್ಯೋ ಅಯ್ಯಯ್ಯೋ.